Hi hello friends, welcome back to my channel. ನೀವಿನ್ನೂ ಹೊಸದಾಗಿ ಚಾನಲ್ ನೋಡ್ತೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕೂಡ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಮತ್ತು ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಕೊನೆವರೆಗೂ ನೋಡಿ. ರಾಜ್ಯದಲ್ಲಿ ಅನೇಕ ರೈತರಿಗೆ ತಮ್ಮ ಜಮೀನಿನ ಪೋಡಿಗಾಗಿ ಅರ್ಜಿ ಸಲ್ಲಿಸಿರುತ್ತಾರೆ ಮತ್ತು ಮ್ಯೂಟೇಷನ್ ಪ್ರಕ್ರಿಯೆಯು ಕೂಡ ನಡೆದಿರುತ್ತದೆ. ಆದರೆ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಇನ್ನು ಮುಂದೆ ಪ್ರತ್ಯೇಕವಾದ pahani ನೀಡುವ ಉದ್ದೇಶದಿಂದ ರಾಜ್ಯವನ್ನು ಪೋಡಿ ಮುಕ್ತ ರಾಜ್ಯವನ್ನಾಗಿ ಮಾಡುವಲ್ಲಿ ಅರ್ಧದಷ್ಟು ಸಫಲವಾಗಿದೆ ರಾಜ್ಯ. ಮತ್ತು ರಾಜ್ಯದಲ್ಲಿ ಕಂದಾಯ ಇಲಾಖೆಯು ಪ್ರತಿ ವರ್ಷ ರೈತರಿಂದ ಸಾಕಷ್ಟು ಅರ್ಜಿಗಳನ್ನು ಸ್ವೀಕರಿಸುತ್ತಾ ಇದೆ. ಆದರೆ ಅದರಲ್ಲಿರುವ ಕೆಲವೊಂದು ಲೋಪದೋಷಗಳಿಂದ ಅರ್ಧಕ್ಕೆ ನಿಂತಿರುತ್ತದೆ ಹಾಗೂ ಎಲ್ಲ ರೈತರಿಗೂ ಸರಿಯಾಗಿ ಪೋಡಿಯ ವ್ಯವಸ್ಥೆ ಆಗಿರುವುದಿಲ್ಲ. ಹಾಗೂ ಇದರ ಬಗ್ಗೆ ವಿವರಣೆ ಕೂಡ ನೀಡಿದ್ದಾರೆ ಕಂದಾಯ ಸಚಿವರು. ರಾಜ್ಯದಲ್ಲಿ ಪೋಡಿ ಅರ್ಜಿ ವ್ಯವಸ್ಥೆಯನ್ನು ನಿವಾರಿಸಲು ಇಡೀ ರಾಜ್ಯಕ್ಕೆ ಪಹಣಿಯಲ್ಲಿ ಅನೇಕ ಮಾಲೀಕರ ಹೆಸರು ಬಾರದೇ ಇರಲು ಸಾಕಷ್ಟು ಹೊಸ ಕ್ರಮಗಳನ್ನು ತೆಗೆದುಕೊಂಡು ಪೋಡಿ ಮುಕ್ತ ಯೋಜನೆಗಾಗಿ ಚಾಲನೆ ನೀಡಿದ್ದಾರೆ. ನಿಮ್ಮ ಜಮೀನು ಸಹ ಬಹು ಮಾಲೀಕತ್ವದ pahani ಹೊಂದಿದ್ದರೆ, ಅಂದರೆ ನಿಮ್ಮ ಪಹಣಿಯಲ್ಲಿರುವ ಅಕ್ಕಪಕ್ಕದ ಜಮೀನಿನ ಮಾಲೀಕರ ಹೆಸರು ಬರೆದಿದ್ದರೆ ಮತ್ತು ಪೋಡಿಗಾಗಿ ನೀವು ಹೊಸ ಅರ್ಜಿ ಸಲ್ಲಿಸುತ್ತಿದ್ದರೆ ಅಥವಾ ಈಗಾಗಲೇ ಅರ್ಜಿ ಸಲ್ಲಿಸಿದರೆ, ನಿಮ್ಮ ಸರ್ವೆ ನಂಬರ್ನಲ್ಲಿ ಪೋಡಿಗಾಗಿ ಅರ್ಜಿ ಸಲ್ಲಿಸಿದರೆ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಹಾಗೆ ಲೈಕ್ ಮಾಡಿ. ಕರ್ನಾಟಕ ಕಂದಾಯ ಇಲಾಖೆ ತೆಗೆದುಕೊಂಡಿರುವ ಈ ಒಂದು ದೊಡ್ಡ ನಿರ್ಧಾರದಿಂದ ರೈತರಿಗೆ ಒಂದು ಬಂಪರ್ ಗಿಫ್ಟನ್ನೇ ನೀಡಿದ್ದಾರೆ ಎಂದು ಹೇಳಬಹುದು. ಬಹುಮಾಲೀಕತ್ವದ ಖಾಸಗಿ ಒಡೆತನದ ಪಹಣಿಗಳನ್ನು ಏಕವ್ಯಕ್ತಿಯನ್ನು ಮಾಲೀಕರನ್ನಾಗಿ ಮಾಡುವ, ರಾಜ್ಯವನ್ನು ಪೋಡಿ ಮುಕ್ತ ರಾಜ್ಯವನ್ನಾಗಿ ಮಾಡುವ ಉದ್ದೇಶದಿಂದ ರಾಜ್ಯದಲ್ಲಿ 16,644 ಗ್ರಾಮಗಳನ್ನು ಪೋಡಿ ಮುಕ್ತ ಗ್ರಾಮಗಳನ್ನಾಗಿ ಮಾಡಲಾಗಿದೆ. ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ತಿಳಿಸಿದ್ದಾರೆ. ರಾಜ್ಯದಲ್ಲಿ ಭೂಮಾಪನ ಇಲಾಖೆಯ ಹಿಂದಿನ 3 ವರ್ಷಗಳಲ್ಲಿ 6,62,875 ಪೋಡಿ ಅರ್ಜಿಗಳನ್ನು ಸ್ವೀಕರಿಸಿದ್ದು, ಅದರಲ್ಲಿ 5,33,545 ಅರ್ಜಿಗಳನ್ನು ವಿಲೇವಾರಿ ಮಾಡಲಾಗಿದೆ. ಪ್ರಕರಣಗಳಲ್ಲಿನ ತಪ್ಪುಗಳನ್ನು ಬೇಗ ಸರಿಪಡಿಸಿಕೊಂಡು ಕಂದಾಯ ಹಾಗೂ ಮಾಪನ ಇಲಾಖೆಯ ನಾಡಾವಳಿಗಳೊಂದಿಗೆ ವಿಳಂಬವಿಲ್ಲದೆ ಸರಿ ಮಾಡಲಾಗುತ್ತದೆ ಎಂದು ತಿಳಿಸಿದ್ದಾರೆ. ಈ ಹಿಂದೆ ಮ್ಯೂಟೇಷನ್ ಪೋಡಿ ಅಂತಹ ಪ್ರಕ್ರಿಯೆಯನ್ನು ಮಾಡಲಾಗಿತ್ತು. 4ರಿಂದ 6 ತಿಂಗಳ ಕಾಲ ಸಮಯ ತೆಗೆದುಕೊಂಡಿತ್ತು. ಆದರೆ ಈಗ ರೈತರಿಗೆ ಸಂಬಂಧಪಟ್ಟ ಇಂತಹ ವಿಷಯಗಳಿಗೆ ಆದ್ಯತೆಯನ್ನು ನೀಡಲಾಗ್ತಾ ಇದೆ ಹಾಗೂ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಮೂಲಕ ಚುರುಕುಗೊಳಿಸಿದೆ ಸರ್ಕಾರ. ಪೋಡಿಗೆ ಯೋಗ್ಯ ಮುಖ್ಯವಾದ ಯಾವುದೇ ಪ್ರಕರಣಗಳನ್ನು ಒಂದು ತಿಂಗಳಲ್ಲಿ ಮಾಡಲಾಗುತ್ತದೆ ಎಂದು ಸಚಿವ ಕೃಷ್ಣ ಬೈರೇಗೌಡ ಅವರು ತಿಳಿಸಿದ್ದಾರೆ. ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.